ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಪಕ್ಷಮಾಸದಲ್ಲಿ ವಿಶೇಷವಾಗಿ ಮಾಡಬೇಕಾದ ವಿಧಿ ಅದು ಪೂರ್ವೇದ್ಯು ಶ್ರಾದ್ಧ, ಅಷ್ಟಕ ಶ್ರಾದ್ಧ ಮತ್ತು ಮಧ್ಯಾಷ್ಟಮಿ ಅಂತ ಹೀಗೆ ಮೂರು ಶಬ್ದಗಳನ್ನು ನಾವು ಕೇಳ್ತೀವಿ. ಇದರ ಬಗ್ಗೆ ವಿವರಣೆಯನ್ನು ಇಂದಿನ ಸಂಚಿಕೆಯಲ್ಲಿ ನೋಡಲಿಕ್ಕಿದ್ದೇವೆ. ಅದರಲ್ಲಿ ನಾವು ಮೊದಲು ಗಮನಿಸಬೇಕಾಗಿದ್ದು ಈ ಭಾದ್ರಪದ ಮಾಸದ ಇದರಲ್ಲಿ ನಾವು 15 ದಿವಸಗಳ ಕಾಲ ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀವಿ. 16ನೇ ದಿವಸ ಅದು ತಿಥಿಗಳ ವೃದ್ಧಿ ಕ್ಷಯ ಇದರ ನಿಮಿತ್ತ ಬರಬಹುದು. ಅಂತೂ ಈ ಪಿತೃಪಕ್ಷದಲ್ಲಿ ಭಾದ್ರಪದ ಮಾಸ ಏನು ವಿಶೇಷವಾಗಿ ಉಲ್ಲೇಖ ಆಗಿದೆ. ಭಾದ್ರಪದ ಮಾಸದಲ್ಲಿ ಈ ಪಿತೃಪಕ್ಷ ಅನ್ನೋದೇನಿದೆ, ಇಲ್ಲಿ ಗಮನಿಸಬೇಕಾದ ಅಂಶ ಇಷ್ಟು. ಭಾದ್ರಪದ ಮಾಸದ ಈ ಮೊದಲಿಗೆ ನಮಗೆ ಉತ್ತರಾಭಾದ್ರ ನಕ್ಷತ್ರ ಬರುತ್ತೆ. ನಮಗೆ ಪೂರ್ವಾಭಾದ್ರ ಉತ್ತರಾಭಾದ್ರ ನಕ್ಷತ್ರಗಳು ನಮಗೆ ಸಿಗ್ತಾ ಹೋಗುತ್ತೆ. ಅಲ್ಲಿ ಭಾದ್ರಪದ ಮಾಸನೇ ಯಾಕೆ ಶ್ರೇಷ್ಠ ಅಂತ ಉಲ್ಲೇಖ ಮಾಡ್ತಾ ನಮಗೆ ಭದ್ರ ಮಂಗಳವನ್ನು ನೀಡುವಂಥ ಮಾಸ. ಅದು ಕೂಡ ಒಬ್ಬ ಮನುಷ್ಯ ತಾನು ಗತಿಸಿ ಹೋದ ಮೇಲೆ ಉತ್ತರ ಕ್ರಿಯೆಗಳೇನೇನಿದೆ ಅವನಿಗೆ ಸಂಬಂಧಪಟ್ಟಿದ್ದು, ಅಂತಹ ಉತ್ತರ ಜನ್ಮವನ್ನು ಪಡೆದ, ಅಂದರೆ ಉತ್ತರತ್ರ ತಾನು ಹೋದ ಮನುಷ್ಯನಿಗೆ ಸಂಬಂಧಪಟ್ಟ ಮಂಗಳಗಳೆಲ್ಲ ಈ ಮಾಸದಲ್ಲಿ ಅವನಿಗೆ ಉಂಟಾಗುತ್ತೆ. ಆದ್ದರಿಂದ ಭಾದ್ರಪದ ಮಾಸದಲ್ಲಿ ಇದರ ಆಚರಣೆ ಬಹಳ ವಿಶೇಷವಾಗಿ ಇದೆ. ಅದರಲ್ಲಿ ಕೂಡ ಈ ಪೂರ್ವೇದ್ಯು ಶ್ರಾದ್ಧ, ಅಷ್ಟಕ ಶ್ರಾದ್ಧ, ಮಧ್ಯಾಷ್ಟಮಿ ಅನ್ನೋದೇನಿದೆ ಇದು ಬಹಳ ವಿಶೇಷ. ನಮಗೆ ಅಷ್ಟಕ ಶ್ರಾದ್ದ ಅಂದ ಕೂಡಲೇ ನಮಗೆ ನೆನಪಾಗೋದು ಅಷ್ಟಮಿ ತಿಥಿ. ಅಷ್ಟಮಿ ತಿಥಿಯಲ್ಲಿ ಮಾಡುವಂಥ ಶ್ರಾದ್ದ ಅಷ್ಟಕ ಶ್ರಾದ್ದ ಅಂತ ನಮ್ಮ ತಲೆಯಲ್ಲಿ ಇರುತ್ತೆ. ಇದರ ಬಗ್ಗೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ಗಮನಿಸೋಣ. ಅಷ್ಟಕ ಅನ್ನೋ ಶಬ್ದವನ್ನು ಎಲ್ಲಿ ಬಳಸ್ತಾರೆ ಅಂದರೆ, ಅಶ್ನಂತಿ ಪಿತರಃ ಯತ್ರ ದಿವಸೇ ತೃಪ್ತ್ಯ ಅಂತ, ಯಾವ ದಿವಸದಲ್ಲಿ ನೀವು ಕೊಡೋದನ್ನು ತೃಪ್ತಿಯಿಂದ ಅಶ್ನಂತಿ ತಿಂತಾರಂತೆ, ಸ್ವೀಕಾರ ಮಾಡ್ತಾರೆ ಯಾರು? ಪಿತೃಗಳು. ಹಾಗಾಗಿ ಇದಕ್ಕೆ ಅಷ್ಟಕ ಶ್ರಾದ್ದ ಅಂತ ಬಹಳ ಪ್ರಸಿದ್ಧಿ ಬಂದಿದೆ. ಅದರಿಂದ ಈ ದಿವಸ ಅಂತೂ ಪಿತೃಪಕ್ಷನೇ ವಿಶೇಷ, ಅದರಲ್ಲಿ ಈ ದಿವಸ ಅಂತೂ ಇನ್ನೂ ವಿಶೇಷ. ಬಹಳ ರುಚಿಕರವಾದಂತಹ ದಿವಸ ಇದು ಪಿತೃಗಳಿಗೆ. ಈ ಅಷ್ಟಕ ಶ್ರಾದ್ದದ ಹಿಂದಿನ ದಿವಸ ಏನಿದೆ ಅದನ್ನು ಪೂರ್ವೇದ್ಯು ಶ್ರಾದ್ದ ಅಂತ ಕರೀತಾರೆ. ವಾಸ್ತವಿಕವಾಗಿ ಅಷ್ಟಕ ಅನ್ವಷ್ಟಕ ಅಂತ ಎರಡು ಹೆಸರಿದೆ. ಅಷ್ಟಕ ಅಂದರೆ ಈ ತಿಥಿ, ಅಂದರೆ ಅಷ್ಟಮಿ ತಿಥಿ ನಡೆಯುವಂಥ ಶ್ರಾದ್ದ. ಅನ್ವಷ್ಟಕ ಅಂತಂದರೆ ಅಷ್ಟಕ ಅಲ್ಲದೆ ಇರೋದು, ಅಂದರೆ ಅದು ಹಿಂದಿನ ದಿವಸನೂ ಆಗ್ಬೋದು, ಮುಂದಿನ ದಿವಸನೂ ಆಗ್ಬೋದು. ಅಂದರೆ ನವಮಿನೂ ಆಗಬಹುದು, ಈ ಕಡೆ ಹಿಂದಿನ ದಿವಸ ಸಪ್ತಮಿನೂ ಕೂಡ ಆಗಬಹುದು. ಆದರೆ ಸಪ್ತಮಿ ದಿವಸದ ಶ್ರಾದ್ದಕ್ಕೆ ಅನ್ವಷ್ಟಕ ಶ್ರಾದ್ದ ಅಂತ ಕರಿಬಾರ್ದು ಅಂತ ಇದೆ. ಮುಂದೆ ಬರುವಂಥ ನವಮಿ ದಿವಸ ಮಾಡುವಂಥ ಶ್ರಾದ್ದಕ್ಕೆ ಅನ್ವಷ್ಟಕ ಶ್ರಾದ್ದ ಅಂತ ಕರಿಬೇಕು. ಹಿಂದಿನ ದಿವಸದ ಶ್ರಾದ್ದಕ್ಕೆ ಪೂರ್ವೇದ್ಯು ಶ್ರಾದ್ದ ಅಂತ. ಹೀಗೆ ಹಿಂದಿನ ದಿವಸ ಮಾಡುವಂಥ ಶ್ರಾದ್ದ ಅಂದರೆ ಅಷ್ಟಕದ ಹಿಂದಿನ ದಿವಸ ಮಾಡುವಂಥ ಶ್ರಾದ್ದ ಅದು ಪೂರ್ವೇದ್ಯು ಶ್ರಾದ್ದ ಅಂತ ಹೀಗೆ ಪರಿಗಣಿಸ್ತಾರೆ. ನಿಜವಾಗಿ ನಾವು ಗಮನಿಸ್ತಾ ಹೋದರೆ ಶ್ರಾದ್ದಗಳಲ್ಲಿ ಅನೇಕ ಪ್ರಭೇದಗಳಿದೆ. ಅದರಲ್ಲಿ ಅಷ್ಟಕ ಶ್ರಾದ್ದ ಅನ್ನೋದು ಒಂದು ವಿಶೇಷ. ನಿಜವಾಗಿ ಶ್ರಾದ್ದದಲ್ಲಿ ಎಷ್ಟು ಪ್ರಭೇದ ಅಂದರೆ ಒಟ್ಟು 12 ಪ್ರಭೇದಗಳನ್ನು ಹೇಳ್ತಾರೆ ಶ್ರಾದ್ದಗಳಲ್ಲಿ. ಅದರಲ್ಲಿ ನಿತ್ಯ ಶ್ರಾದ್ದ ಅಂತ ಒಂದು. ನಿತ್ಯ ಶ್ರಾದ್ದ ಅಂದರೆ ಪ್ರತಿನಿತ್ಯ ಪಿತೃಗಳಿಗೆ ತರ್ಪಣ ಕೊಡೋದು, ಇದೇನಿದೆ ಇದು ನಿತ್ಯ ಶ್ರಾದ್ದ. ಇದು ನೈಮಿತ್ತಿಕ ಶ್ರಾದ್ದ ಅಂತ ಎರಡನೇದು. ಇದೇನೆಂದರೆ ಏಕೋದ್ದಿಷ್ಟ ಅಂತ, ಯಾರಿಗೆ ನಾವು ಈ ವರ್ಷದಲ್ಲಿ ವಿಧಿ ಮಾಡಬೇಕಾಗಿರುತ್ತೆ ಒಬ್ಬರನ್ನ ಉದ್ದೇಶಿಸಿಕೊಂಡು ಮಾಡುವಂಥ ಶ್ರಾದ್ದ, ಅದನ್ನು ಏಕೋದ್ದಿಷ್ಟ ಶ್ರಾದ್ದ ಅಂತ ಕರಿತೀವಿ. ಅಂದರೆ ಅಲ್ಲಿ ಎಲ್ಲರೂ ಎಲ್ಲ ಪಿತೃಗಳು ಬರೋದಿಲ್ಲ, ಅವರು ಯಾರನ್ನು ಉದ್ದೇಶಿಸಿಕೊಂಡು ಮಾಡ್ತೀವೋ ಅಂಥವ್ರು ಮಾತ್ರ. ಇನ್ನು ಕಾಮ್ಯ ಶ್ರಾದ್ದ ಅಂತ ಮೂರನೇ ಶ್ರಾದ್ದ. ಅಂದರೆ ಏನೋ ಪಿತೃಶಾಪ ಇದೆ, ಪಿತೃದೋಷ ಇದೆ, ಅದರ ಪರಿಹಾರಕ್ಕೋಸ್ಕರ ಶ್ರಾದ್ದವನ್ನು ಆಚರಿಸ್ತೀವಿ ನಮ್ಮ ಶ್ರೇಯಸ್ಸಿಗೋಸ್ಕರ, ಇದನ್ನು ಕಾಮ್ಯಶ್ರಾದ್ದ ಅಂತ ಕರೀತಾರೆ. ಇನ್ನು ವೃದ್ಧಿ ಶ್ರಾದ್ದ ಅಂದರೆ ಪುತ್ರ ಜನನ ಆಯಿತು, ಅಂತಹ ಸಂದರ್ಭದಲ್ಲಿ ಮಾಡುವಂತಹ ಒಂದು ಸಂಸ್ಕಾರಗಳಲ್ಲಿ ಸೇರಿರುವಂಥ ಶ್ರಾದ್ದ ವೃದ್ಧಿ ಶ್ರಾದ್ದ ಅಂತ.
ಇನ್ನು ಸಪಿಂಡೀಕರಣ ಶ್ರಾದ್ದ ಅಂತ ಮತ್ತೊಂದು. ಅಂದರೆ ಯಾರು ಮೃತರಾಗಿರ್ತಾರೆ, ಆ ಮೃತರಾಗಿದ್ದವರನ್ನ ಆ ಪಿತೃಗಳ ಸಾಲಿನಲ್ಲಿ ಸೇರಿಸುವಂಥದ್ದು, ಆ ಪಿತೃಗಳ ಪಂಕ್ತಿಯಲ್ಲಿ ಸೇರಿಸುವಂಥ ಶ್ರಾದ್ದವನ್ನು ಸಪಿಂಡೀಕರಣ ಶ್ರಾದ್ದ ಅಂತ ಕರೀತಾರೆ. ಇನ್ನು ಪಾರ್ವಣ ಶ್ರಾದ್ದ ಅಂದರೆ ಸಾಂವತ್ಸರಿಕ, ಒಂದು ವರ್ಷಕ್ಕೆ ಒಂದು ಸಲ ಮಾಡುವಂಥ ಶ್ರಾದ್ದ. ಇನ್ನು ಗೋಷ್ಠಿ ಶ್ರಾದ್ದ ಅಂತ ಒಂದಿದೆ. ಗೋಷ್ಠಿ ಶ್ರಾದ್ದ ಅಂದರೆ ವಿದ್ವಾಂಸರೆಲ್ಲ ಸೇರಿ ವಿದ್ವದ್ಗೋಷ್ಠಿಯನ್ನು ನಡೆಸ್ತಾರೆ ಶ್ರಾದ್ದ ಸಂದರ್ಭದಲ್ಲಿ. ಇದು ಗೋಷ್ಠಿ ಶ್ರಾದ್ದ ಅಂತ ಅನಿಸ್ಕೊಳ್ಳುತ್ತಂತೆ. ಇನ್ನು ಶುದ್ಧಿ ಶ್ರಾದ್ದ ಅಂದರೆ ಭೋಜನದ ಮುಖಾಂತರ ನಾವು ಬ್ರಾಹ್ಮಣರನ್ನು ತೃಪ್ತಿಪಡಿಸಿದ್ರೆ ಇದನ್ನು ಶುದ್ಧಿ ಶ್ರಾದ್ದ ಅಂತ ಕರೀತಾರೆ. ಇನ್ನು ಸೀಮಂತೋನ್ನಯನ ಪ್ರಸಂಗಗಳಲ್ಲಿ ಮಾಡುವಂಥ ಶ್ರಾದ್ದ ಅದನ್ನು ಕರ್ಮಾಂಗ ಶ್ರಾದ್ದ ಅಂತ ಕರೀತಾರೆ. ಒಂದು ಕರ್ಮ ಮಾಡಬೇಕಾದ್ರೆ ಅದಕ್ಕೆ ಅಂಗಭೂತವಾಗಿ ಕೆಲವು ಶ್ರಾದ್ದ ಕರ್ಮದ ಆಚರಣೆ ಇರುತ್ತೆ ಅದು. ಇನ್ನು ದೇವ ಕಾರ್ಯವನ್ನು ಆರಂಭಿಸಬೇಕಾದ್ರೆ ದೈವಿಕ ಶ್ರಾದ್ದ ಅಂತ ಇದೆ. ಇನ್ನು ಯಾತ್ರಾ ಶ್ರಾದ್ದ ಅಂತಲೂ ಇದೆ. ಅಂದರೆ ಪ್ರಯಾಣ ಕಾಲದಲ್ಲಿ ಬೇರೆ ಕಡೆ ನಾವು ಕ್ಷೇತ್ರಕ್ಕೆ ಹೊರಟಿದ್ದೀವಿ ಅಂಥ ಸಂದರ್ಭದಲ್ಲಿ ಮಾಡುವಂಥ ಶ್ರಾದ್ದ ಏನಿದೆ ಅದು ಯಾತ್ರಾ ಶ್ರಾದ್ದ. ಕೊನೆಗೆ ಪುಷ್ಟಿ ಶ್ರಾದ್ದ ಅಂದರೆ ಶಾಂತಿ ಕರ್ಮಗಳಲ್ಲಿ ನಡೆಸುವಂಥ ಶ್ರಾದ್ದ ಅಂತ. ಹೀಗೆ 12 ರೀತಿಯ ಶ್ರಾದ್ದಗಳಿದೆ. ಈ 12 ರೀತಿಯ ಶ್ರಾದ್ದಗಳಲ್ಲಿ ನಮಗೆ ಈಗ ಕೇಳ್ತಾ ಇರೋದು ಯಾವುದು ಅಂದರೆ ಅಷ್ಟಕ ಶ್ರಾದ್ದ. ಈ ಅಷ್ಟಕ ಶ್ರಾದ್ದಗಳಲ್ಲಿ ವಿಶೇಷತೆ ಏನು ಅಂತ ಈಗ ಗಮನಿಸೋಣ. ಶ್ರಾದ್ದಂತು ದ್ವಿವಿಧಂ ಪ್ರೋಕ್ತಂ ಏಕೋದ್ದಿಷ್ಟಂ ಚ ಪಾರ್ವಣಂ ಅಂತ ವಸ್ತುತಃ ಇನ್ನೊಂದು ವಿಭಾಗನೂ ಕೂಡ ಮಾಡ್ತಾರೆ. ಶ್ರಾದ್ದ ಎರಡು ಥರ, ಒಂದು ಏಕೋದ್ದಿಷ್ಟ, ಇನ್ನೊಂದು ಪಾರ್ವಣ ಅಂತ. ಏಕೋದ್ದಿಷ್ಟ ಅಂದರೆ ಒಬ್ಬರನ್ನು ಉದ್ದೇಶಿಸಿ ಮಾಡಿಕೊಂಡು ಅವರಿಗೆ ಈ ಪಿಂಡ ಪ್ರದಾನ ತರ್ಪಣಾದಿಗಳನ್ನು ನೀಡೋದು. ತರ್ಪಣ ಅಂದರೆ ತಿಲತರ್ಪಣ ಅಂತಲೇ ಅರ್ಥ, ಎಳ್ಳಿನ ಸಹಿತವಾದ ತರ್ಪಣ. ಇನ್ನು ಪಾರ್ವಣ ಶ್ರಾದ್ದ ಅಂದರೆ ಮೂರು ಜನ ಅಲ್ಲಿ ಬರ್ತಾರೆ, ಮೂರ ಜನರನ್ನು ಉದ್ದೇಶಿಸಿಕೊಂಡು ಮಾಡುವಂಥ ಶ್ರಾದ್ದ ಅಂತ ಕೆಲವು ಪಕ್ಷ. ಕೆಲವರ ಪ್ರಕಾರ ಪಾರ್ವಣ ಅಂತಂದರೆ ಪರ್ವದಲ್ಲಿ ಅಂದರೆ ದರ್ಶ ಅಮಾವಾಸ್ಯೆಯ ದಿವಸ ಏನು ಪರ್ವಕಾಲದಲ್ಲಿ ನಡೆಯುವಂಥ ಶ್ರಾದ್ದ ಇದೆ ಅದನ್ನು ಪಾರ್ವಣ ಅಂತ ಕರೀತಾರೆ. ಹೀಗೆ ಅನೇಕ ರೀತಿಯಾಗಿರುವಂಥ ಈ ಶ್ರಾದ್ದ ಕ್ರಮಗಳಲ್ಲಿ ಅಷ್ಟಕ ಶ್ರಾದ್ದ ಅಂತ ವಿಶೇಷವಾಗಿ ಉಲ್ಲೇಖ ಮಾಡೋದು ಯಾಕೆ? ವಸ್ತುತಃ ಅಷ್ಟಕ ಶ್ರಾದ್ದ ಇಂಥ ಶ್ರಾದ್ದಗಳ ಮಧ್ಯದಲ್ಲೇ ಸೇರ್ಕೊಳ್ಳುತ್ತೆ. ಆದರೂ ಕೂಡ ಅಷ್ಟಕ ಶ್ರಾದ್ದ ಅನ್ನೋ ಪ್ರಭೇದ ಯಾಕೆ ಬಂತು ಅನ್ನೋದರ ವಿವರಣೆಯನ್ನು ಗಮನಿಸ್ತಾ ಹೋದಾಗ ಒಟ್ಟು ಈ ಅಷ್ಟಕಗಳು ಮೂರು ಬರುತ್ತಂತೆ. ತಿಸ್ರೋಷ್ಟಕ ಅಂತ ಕರೀತಾರೆ. ಇದನ್ನು ಯಾವಾಗ ಅಷ್ಟಕ ಅಂತ ತೀರ್ಮಾನ ಮಾಡ್ತೀವಿ? ಶ್ರಾದ್ದ ಅಂದರೆ ಅಷ್ಟಕ ಶ್ರಾದ್ದ ಅಂತ ಯಾವುದನ್ನು ಕರಿತೀವಿ ಅನ್ನಲಿಕ್ಕೆ ಒಂದಿಷ್ಟು ವಿವರಣೆಗಳಿದೆ. ಅದರಲ್ಲಿ ತಿಸ್ರೋಷ್ಟಕ ಅಂದರೆ ಮಾರ್ಗಶೀರ್ಷ, ಪುಷ್ಯ, ಮಾಘ ಮತ್ತು ಫಾಲ್ಗುಣ, ಈ ನಾಲ್ಕು ಮಾಸಗಳು ಏನಿದೆ ಈ ಮಾಸಗಳಲ್ಲಿ ಬರುವಂಥ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಏನಿದೆ ಆ ಅಷ್ಟಮಿ ತಿಥಿಯನ್ನು ನಾವು ಸೇರಿಸ್ಕೊಂಡು ಅದು ಕೂಡ ತಿಸ್ರೋಷ್ಟಕ ಅಂದರೆ ಮೂರಾಯಿತು. ತಿಸ್ರ ಒಂದು ಅಷ್ಟಮಿ ತಿಥಿ ಆಯಿತು, ಮತ್ತೊಂದು ಸಪ್ತಮಿ, ಮತ್ತೊಂದು ನವಮಿ. ಇದನ್ನು ತಿಸ್ರೋಷ್ಟಕ ಅಂತ ಕರೀತಾರೆ. ವಿಶೇಷವಾದ ತಿಸ್ರ ಅಂದರೆ ಮೂರು ಅಂತ, ಮೂರು ಅಷ್ಟಕಗಳು ಅಂತ.
ಇನ್ನು ಇದರ ಜೊತೆಗೆ ಭಾದ್ರಪದ ಮಾಸದ ಈ ತಿಸ್ರೋಷ್ಟಕ, ಅಂದರೆ ಈಗ ಈ ಮಾಸದಲ್ಲಿ ನಮಗೆ ಬರುವಂತಹ ಮೂರು, ಅಂದರೆ ಸಪ್ತಮಿ, ಅಷ್ಟಮಿ ಮತ್ತು ನವಮಿ, ಈ ಮೂರನ್ನು ಕೂಡ ತಿಸ್ರೋಷ್ಟಕ ಅಂತ ಕರೀತಾರೆ. ಆ ತಿಸ್ರೋಷ್ಟಕ ಅನ್ನೋ ಶಬ್ದದಲ್ಲಿ ಇದೆಲ್ಲ ಕೂಡ ಸೇರ್ಕೊಂಡಿದೆ. ಈ ತಿಸ್ರೋಷ್ಟಕದಲ್ಲಿ ವಿಶೇಷ ಏನಂದರೆ, ಅಷ್ಟಮಿ ತಿಥಿ ಅಪರಾಹ್ನ ವ್ಯಾಪಿನಿ ಆದರೆ ಆಗ ಅಂದಿನ ದಿವಸ ಅಷ್ಟಕ ಶ್ರಾದ್ದ ಮಾಡಬೇಕು ಅಂತ. ಅಪರಾಹ್ನ ವ್ಯಾಪಿನಿ ಅಂದರೆ ಏನು, ಅಷ್ಟಮಿ ತಿಥಿ ಅಪರಾಹ್ನ ವ್ಯಾಪಿನಿ ಆಗೋದು ಅಂದರೆ ಏನು ಅಂತಂದರೆ, ನಮ್ಮ ಈ ಅಪರಾಹ್ನ ವ್ಯಾಪಿನಿ ತಿಥಿ ಅನ್ನೋದರ ವಿವರಣೆಯನ್ನು ಮಾಡ್ತಾ ಶಾಸ್ತ್ರದಲ್ಲಿ ಹೀಗೆ ಹೇಳಿದ್ದಾರೆ. ಈಗ ಸೂರ್ಯೋದಯ ಆದಮೇಲೆ ಸೂರ್ಯಾಸ್ತ ಆಗೋವರೆಗೂ ಕೂಡ ಹಗಲು ಅಂತ, ಅನಂತರ ಆಮೇಲೆ ರಾತ್ರಿ ಅಂತ ಮುಂದಿನ ಭಾಗ. ಈ ಸೂರ್ಯೋದಯದಿಂದ ಆರಂಭಿಸಿ ಸೂರ್ಯಾಸ್ತ ಆಗೋವರೆಗೂ ಒಂದು 5 ಭಾಗ ಮಾಡಬೇಕಂತೆ. ಆ 5 ಭಾಗದಲ್ಲಿ ಪ್ರಾತಃ ಕಾಲ, ಸಂಗವ ಕಾಲ, ಮಧ್ಯಾಹ್ನ ಕಾಲ, ಅಪರಾಹ್ನ ಕಾಲ, ಸಾಯಂಕಾಲ ಅಂತ ಹೀಗೆ ವಿಭಾಗ ಮಾಡ್ಕೊಂಡಿದ್ದಾರೆ. ಈ ಅಪರಾಹ್ನ ಕಾಲದಲ್ಲಿ ಯಾವ ತಿಥಿ ಇದೆಯೋ ಅದನ್ನು ಅಪರಾಹ್ನ ವ್ಯಾಪಿನಿ ತಿಥಿ ಅಂತ ಕರೀತಾರೆ. ಹಾಗಾದರೆ ಈ 5 ಭಾಗಗಳಲ್ಲಿ 4ನೇ ಭಾಗ ತೀರಾ ಸಂಜೆ ಅಲ್ಲ, ಅದರ ಹಿಂದಿನ ಭಾಗ ಅಂದರೆ ಅಪರಾಹ್ನ ಕಾಲ ಅಂತ ಏನು ಕರಿತೀವಿ, ಆಗ ಅಷ್ಟಮಿ ತಿಥಿ ಇದ್ದರೆ ಆಗ ಅಂದಿನ ದಿವಸ ಅಷ್ಟಕ ಶ್ರಾದ್ದ ಅಂತ ಅರ್ಥ. ಅಂತ ಅಷ್ಟಕ ಶ್ರಾದ್ದದ ಆಚರಣೆಯನ್ನು ಮಾಡಬೇಕು. ಅದರ ವ್ಯವಹಾರ ಹೇಗಿದೆ ಅಂತಂದರೆ, ವಾಸ್ತವಿಕವಾಗಿ 3 ತಿಥಿಗಳಿಟ್ಕೊಂಡು ತಿಸ್ರೋ ಅಷ್ಟಕ ಅಂತ ಕರೀತಾರೆ. ಆದರೆ ಈ ಅಷ್ಟಕ ಶ್ರಾದ್ದದ ಹಿಂದಿನ ದಿವಸ ಏನಿದೆ ಅದಕ್ಕೆ ಪೂರ್ವೇದ್ಯು ಶ್ರಾದ್ದ ಅಂತ ಕರೆದು ಮುಂದಿನ ದಿವಸಕ್ಕೆ ಅನ್ವಷ್ಟಕ ಶ್ರಾದ್ದ ಅಂತ ಕರೆಯುವಂಥ ಕ್ರಮವನ್ನು ಶಾಸ್ತ್ರದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇನ್ನು ಈ ಅಷ್ಟಕ ಶ್ರಾದ್ದದ ಪ್ರಾಮುಖ್ಯವನ್ನು ಈಗ ಗಮನಿಸೋಣ. ನಮಗೆ ಆಶ್ವಲಾಯನರು ಒಂದು ಮಾತನ್ನು ಹೇಳಿದ್ದಾರೆ. ಏನಂದ್ರೆ, ಹೇಮಂತ ಶಿಶಿರಯೋಹೋ ಚತುರ್ಣಾಂ ಅಪರಪಕ್ಷಾಣಾಂ ಅಷ್ಟಮೀಷು ಅಷ್ಟಕಾಹ ಅಂತ. ಅಲ್ಲಿ ಅಷ್ಟಮೀನ್ ಮಾತ್ರ ತಗೊಂಡಿದ್ದಾರೆ. ಹೇಮಂತ ಶಿಶಿರ ಋತುವಿನ 4 ಕೃಷ್ಣ ಪಕ್ಷಗಳ ಅಷ್ಟಮಿ, ಅದನ್ನು ಅಷ್ಟಕ ಅಂತ ಕರೀತಾರೆ. ಅದರ ಜೊತೆಗೆ ಭಾದ್ರಕೃಷ್ಣ ಅಷ್ಟಮಿ ಚ ಪಂಚಮಿ, ಐದನೇದು ಯಾವುದು ಇದರ ಜೊತೆಗೆ ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಅಂತ ಹೇಳಿದ್ದಾರೆ. ವಿಶೇಷ ಏನು ಅಂದರೆ, ಇಂದಿನ ದಿವಸ ಅಷ್ಟಕ ಅನ್ನೋ ಸ್ತ್ರೀ ತಾನು ಹುಟ್ಟಿಲ್ಲಂತೆ. ಅವಳು ಹುಟ್ಟಿದ ದಿವಸ ಇಂದಿನ ದಿವಸ ಏನಿದೆ ಮಾಡುವಂಥ ಶ್ರಾದ್ದ ಅತೀವ ಪಿತೃಗಳಿಗೆ ತೃಪ್ತಿ ಅಂತ. ಅದೇ ಅಂದರೆ ವಸು ಅಂತ ಒಬ್ಬ ರಾಜ, ಈ ವಸು ಅನ್ನೋ ರಾಜ ತನ್ನ ಕನ್ಯೆಗೆ ಶಾಪ ಕೊಡ್ತಾನೆ, ತಾನೇ ಅನುಗ್ರಹ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅನುಗ್ರಹ ಮಾಡಿದಾಗ ಅಷ್ಟಕಳಾಗಿ ಹುಟ್ಟಿದ್ಲು ಅಂತ. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಇಂದಿನ ದಿವಸ ನಾವು ಮಾಡುವಂಥ ಶ್ರಾದ್ದಕ್ಕೆ ಏನು ಫಲ ಅಷ್ಟಕ ಶ್ರಾದ್ದವನ್ನು ಆಚರಿಸೋದಕ್ಕೆ ಅಂದರೆ, ಪ್ರೋಷ್ಠ ಪದಿ ಅಷ್ಟಕಾ ಭೂಯಃ ಪಿತೃಲೋಕೆ ಭವಿಷ್ಯತಿ ಆಯುರಾರೋಗ್ಯದ ನಿತ್ಯಂ ಸರ್ವಕಾಮ ಫಲಪ್ರದ ಅಂತ ಒಂದು ಮಾತನ್ನು ತಿಳಿಸ್ತಾರೆ.
ಈ ಪ್ರೋಷ್ಠಪದಿ ಅಷ್ಟಕ ಏನಿದೆ ಇದನ್ನು ನಾವು ಎಷ್ಟು ಆಚರಣೆ ಮಾಡ್ತೀವೋ ಅವರಿಗೆ ಶಾಶ್ವತವಾದ ಒಳ್ಳೆಯ ಸ್ಥಾನ ಸಿಗತ್ತೆ. ಜೊತೆಗೆ ಯಾರು ಆಚರಿಸ್ತಾರೆ ಇಂಥ ಅಷ್ಟಕ ಶ್ರಾದ್ದವನ್ನು ಅವರಿಗೆ ಆಯುಷ್ಯ, ಆರೋಗ್ಯ, ಪ್ರತಿನಿತ್ಯ ಆಯುಷ್ಯ ಆರೋಗ್ಯ ಅಂದ್ರೇನು? ಆಯುಷ್ಯ ಪ್ರತಿನಿತ್ಯ ಆಗೋದು ಅಂದರೆ ಕಡಿಮೆ ಆಗಲ್ಲ, ವೃದ್ಧಿ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಇನ್ನು ಸರ್ವಕಾಮ ಫಲಪ್ರದ, ನಮ್ಮ ಅಭೀಷ್ಟ ಕಾಮನೆಗಳೇನೇನಿದೆ ಅದನ್ನೆಲ್ಲವನ್ನು ಕೂಡ ಪೂರಣೆ ಮಾಡುವಂತಹ ಶ್ರಾದ್ದವೇ ಈ ಅಷ್ಟಕ ಶ್ರಾದ್ದ. ಇನ್ನೂ ಎಷ್ಟು ಮುಂದಕ್ಕೆ ಹೋಗಿದ್ದಾರೆ ಅಂದರೆ ಆಶ್ವಲಾಯನರು ಹೇಳ್ತಾರೆ, ಈ ಅಷ್ಟಕ ಶ್ರಾದ್ದವನ್ನು ಮಾಡ್ಲಿಕ್ಕೆ ಆಗಲಿಲ್ಲ ಒಬ್ಬ ವ್ಯಕ್ತಿಗೆ, ಆಗ ಏನು ಮಾಡಬೇಕು? ಅದಕ್ಕೆ ಒಂದು ಪ್ರಾಯಶ್ಚಿತ್ತ ಇದೆ, ಉಪವಾಸ ಮಾಡಿಬಿಡ್ಬೇಕಂತೆ. ಅಂದಿನ ದಿವಸ ನಾವು ಶ್ರಾದ್ದ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಅಷ್ಟಕ ಶ್ರಾದ್ದವನ್ನು ಉಪವಾಸ ಮಾಡಿ ಅಂತ ಹೇಳಿದ್ದಾರೆ. ಇದೊಂದು ಉಪವಾಸ ಮಾಡಿದರೆ ಪ್ರಾಯಶ್ಚಿತ್ತ ಆಯಿತು ಅಂತ. ಹಾಗಂತ ಅಶಕ್ತತೆ ನಮ್ಮಲ್ಲಿಲ್ಲ ಇಂದಿನ ದಿವಸದಲ್ಲಿ, ನಾವು ಸುಮ್ಮನೆ ತಪ್ಪಿಸ್ಕೊಳ್ತೀವಷ್ಟೇ. 15 ದಿವಸ ಅಷ್ಟು ದಿವಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಮಾಡಬೇಕು. ನಾವು ಪ್ರತಿ ದಿವಸ ತರ್ಪಣಾದಿಗಳನ್ನು ಕೊಡಲೇಬೇಕು, ಇದೆಲ್ಲ ನಮ್ಮ ಕರ್ತವ್ಯ. ಹಾಗಾಗಿ ಸುಮ್ಮನೆ ಏನೋ ನೆಪ ಮಾಡಿಕೊಂಡು ತಪ್ಪಿಸ್ಕೊಳ್ಳೋದಲ್ಲ. ಇಲ್ಲೆಲ್ಲ ಹೇಳೋದೇನು ಅಂದರೆ, ಆಕಸ್ಮಿಕವಾಗಿ ನಮಗೆ ಅನಿವಾರ್ಯ ಸಂದರ್ಭ ಬಂತು, ನಮಗೆ ಮಾಡಲಿಕ್ಕಾಗಲಿಲ್ಲ ಅಂದಾಗ ಒಂದು ಪರಿಹಾರ ಹೇಳಿದ್ದಾರೆ. ಆಗ ಇಂಥ ಕೆಲಸ ಮಾಡಬೇಕು ಅಂತ ಆಶ್ವಲಾಯನರು ತಿಳಿಸಿದ್ದಾರೆ. ಅದೇನು ಅಂತ ಈಗ ಗಮನಿಸೋಣ. ಅಪ್ಯನಡುಹೌ ಯವಸಂ ಆಹರೇತ್ ಅಗ್ನಿನಾವ ಕಕ್ಷಂ ಉಪೋಷೇತ್ ಯೇಷಾಮೇ ಅಷ್ಟಕ ಇತಿ ನತ್ವೇವ ಅನಷ್ಟಕ ಸ್ಯಾತ್ ಅಂತ ಒಂದು ಮಾತಿದೆ. ನಾವು ಎಂದಿಗೂ ಅನಷ್ಟಕರಾಗಬಾರದು. ಅನಷ್ಟಕರು ಅಂತ ಅನ್ವಷ್ಟಕರು ಅಂತ ಹೇಳಿಲ್ಲ, ಗಮನಿಸಬೇಕು. ಅನಷ್ಟಕರು ಅಂದರೆ ಅಷ್ಟಕ ಶ್ರಾದ್ದವನ್ನು ತಪ್ಪಿಸುವಂಥವ್ರು ನಾವಾಗಬಾರ್ದು, ತಪ್ಪಿಸದೇನೆ ನಾವು ಇಂತಹದ್ದರ ಆಚರಣೆ ಮಾಡಬೇಕು ಅಂತ ಅರ್ಥ. ಹಾಗಾದರೆ ಅನ್ವಷ್ಟಕ ಅಂತ ಹೇಳ್ತಾರೆ ಇಲ್ಲಿ, ಅನಷ್ಟಕ ಆಗಬಾರ್ದು ಅಂತ. ಅಷ್ಟಕ ಶ್ರಾದ್ದವನ್ನು ಮಾಡದೇ ಇರೋರ್ ಥರ ಆಗಬಾರ್ದು, ಅನ್ವಷ್ಟಕ ಶ್ರಾದ್ದ ಮಾಡಬೇಕು. ಅನ್ವಷ್ಟಕ ಅನ್ನೋದಕ್ಕೂ ಅನಷ್ಟಕ ಅನ್ನೋದಕ್ಕೂ ವ್ಯತ್ಯಾಸ ಇದೆ. ಅನಷ್ಟಕ ಅಂದರೆ ಅಷ್ಟಕ ಶ್ರಾದ್ದ ಮಾಡಿಲ್ಲ ಅಂತ ಅರ್ಥ. ಅನ್ವಷ್ಟಕ ಅಂದರೆ ಅಷ್ಟಕ ಶ್ರಾದ್ದವನ್ನು ಅನುಸರಿಸ್ಕೊಂಡು ಮಾರನೇ ದಿವಸ ಬರುವಂತಹ ಶ್ರಾದ್ದ ಅನ್ವಷ್ಟಕ ಶ್ರಾದ್ದ ಅಂತ. ಅವತ್ತಿನ ದಿವಸ ಅಲ್ಲ, ಮಾರನೇ ದಿವಸ ಅಂತ ಅಭಿಪ್ರಾಯ. ಹೀಗೆ ಇಂಥ ಅನ್ವಷ್ಟಕ ಶ್ರಾದ್ದ ಬೇರೆ, ಅನಷ್ಟಕರಾಗಿ ನಾವಾಗಬಾರ್ದು. ಅನ್ವಷ್ಟಕನ ಶ್ರಾದ್ದ ನಾವು ಆಚರಿಸಬೇಕು, ಆದರೆ ಅನಷ್ಟಕರಾಗಬಾರ್ದು. ಹಾಗಾದ್ರೆ ಏನು ಮಾಡಬೇಕು? ಎತ್ತಿರತ್ತಲ್ಲ, ಎತ್ತಿಗೆ ಹೋಗಿ ಯವಸಮಾಹರೇತಂತ. ನಾವೆಲ್ಲ ಹೇಳೋದಿದೆ, ಯಾರು ಸದ್ಬ್ರಾಹ್ಮಣನಿಗೆ ನಾವು ಒಂದಿಷ್ಟು ಸೊಪಾಕಕ್ಕೆ ನೋಡಿ ಇಂದಿನ ದಿವಸ ನಾವು ಶ್ರಾದ್ದ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ನಿಮಗೆ ಒಂದಿಷ್ಟು ಬ್ರಾಹ್ಮಣ ಭೋಜನಾರ್ಥವಾಗಿ ನಿಮಗೊಂದಿಷ್ಟು ಪದಾರ್ಥಗಳನ್ನ ಕೊಡ್ತೀವಿ ಅಂತ ಹೀಗೆ ಒಂದು ಕ್ರಮ ಇದೆ. ಆ ಥರ ಕೊಟ್ಟು ನಾವು ಪರಿಹಾರವನ್ನು ಮಾಡ್ಕೊಳ್ತೀವಿ.
ಯಾಕೆಂದರೆ ಬ್ರಾಹ್ಮಣ ಭೋಜನ ಮಾಡಿಸ್ಬೇಕು, ಆದರೆ ನಮ್ಮ ಕೈಯಲ್ಲಿ ಆ ಸಂದರ್ಭದಲ್ಲಿ ಶಕ್ತಿ ಇಲ್ಲ, ಮನೆಯಲ್ಲೆಲ್ಲ ಆರೋಗ್ಯ ಸರಿ ಇರಲಿಲ್ಲ, ಅನಾರೋಗ್ಯ ಇತ್ತು, ಏನು ಮಾಡೋದು, ಗಂಡನಿಗೂ ಅನಾರೋಗ್ಯ, ಆಗ ಏನು ಮಾಡ್ಲಿಕ್ಕೆ ಸಾಧ್ಯ ಅಂತಂದರೆ ಆಗ ಇದನ್ನು ಮಾಡಬಹುದು, ಯಾರ ಬ್ರಾಹ್ಮಣೋತ್ತಮನಿಗೆ ಕೊಡೋದು ಅಂತ. ಆದರೆ ಅಷ್ಟಕ ಶ್ರಾದ್ದದಲ್ಲಿ ಆಶ್ವಲಾಯನರು ಹೇಳೋ ಪ್ರಕಾರ ನಾವು ಏನು ಮಾಡಬೇಕು ಅಂತ ಇವರು ತಿಳಿಸೋದು ಅಂತಂದರೆ, ಅನಡುಹಂ ಎತ್ತಿಗೆ ಆರ್ಧ ತೃಣಂ ಆಹರೇತ್, ಅಂದರೆ ಹಸಿಯಾದ ಹುಲ್ಲಿರತ್ತಲ್ಲ, ಹಸಿ ಹುಲ್ಲನ್ನು ತಗೊಂಡು ಹೋಗಿ ಎತ್ತಿಗೆ ನೀಡಬೇಕಂತೆ. ಆ ಎತ್ತು ಅದನ್ನು ಸ್ವೀಕಾರ ಮಾಡಬೇಕು. ಆಗ ಈ ಅಷ್ಟಕ ಶ್ರಾದ್ದವನ್ನು ನಾವು ಮಾಡದೇ ಇದ್ರೂ ಅದರ ಪಾಪಕ್ಕೆ ಗುರಿ ಆಗೋದಿಲ್ಲ, ಪಾಪಕ್ಕೆ ಗುರಿಯಾಗದೇನೆ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ತೀವಿ. ಜೊತೆಗೆ ಕಕ್ಷಂ ಶುಷ್ಕತೃಣಂ ಅಂತ ಹೇಳ್ತಾರೆ. ಅಂದರೆ ಈ ಹಸಿಯಾದದ್ದಲ್ಲ, ಒಣಗಿರುವಂಥ ಹುಲ್ಲು, ಅದನ್ನು ಬೆಂಕಿ ನಾವು ಸೃಷ್ಟಿ ಮಾಡಿ, ಅಗ್ನಿಯನ್ನು ಸೃಷ್ಟಿ ಮಾಡಿ ಅಗ್ನಿಯಲ್ಲಿ ಈ ಒಣಗಿದ ಹುಲ್ಲುಗಳನ್ನೆಲ್ಲ ಹಾಕ್ಬಿಡ್ಬೇಕಂತೆ. ಒಂದ ಇದು ಮಾಡಬೇಕು. ಉಪೋಷೇತ್ ದಹೇತ್ ಅಂತ. ಇಲ್ಲಿ ಉಪೋಷೇತ್ ಅಂದರೆ ಉಪವಾಸ ಅಂತ ಅರ್ಥ ಅಲ್ಲ, ಅದನ್ನು ಸುಡಬೇಕು ಅಂತ ಅರ್ಥ. ಹೀಗೆ ಒಂದ ಅನಡುಹ ಯವಸಮಾಹರೇತ್ ಅಗ್ನಿನಾವ ಕಕ್ಷಂ ಉಪೋಷೇತ್, ಹೀಗೆ ಎರಡು ವಿಧಿ ಹೇಳಿದ್ದಾರೆ. ಒಂದ ಎತ್ತಿಗೆ ಹೋಗಿ ಏನಾದರೂ ಕೊಡ್ರಿ, ಅಥವಾ ಏನಾದರೂ ಅಂದರೆ ಇಲ್ಲೇ ತಿಳಿಸಿದಂತೆ ಹಸಿ ಹುಲ್ಲನ್ನು ಕೊಡ್ರಿ, ಅಥವಾ ಅಗ್ನಿಯಲ್ಲಿ ನೀವು ಈ ಒಣಗಿದ ಈ ಹುಲ್ಲುಗಳನ್ನು ಹಾಕಿ ಸುಡಿ ಅಂತ ಇಷ್ಟನ್ನು ಹೇಳಿದ್ದಾರೆ. ಇಷ್ಟು ಮಾಡಿದರೆ ಏಷಾಮೇ ಅಷ್ಟಕ, ಇದು ನಿಮಗೆ ತೃಪ್ತಿಯಾಗಲಿ, ನಿಮಗೆ ಸೇರಲಿ ಅಂತ ನಾವು ಆ ಪಿತೃದೇವತೆಗಳಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ. ಹೀಗೆ ಈ ಅಷ್ಟಕದ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಈ ಶ್ರಾದ್ದ ಕಾಲಗಳು ಅಂತ ಕೆಲವಿದೆ. ಶ್ರಾದ್ದ ಯಾವ ಕಾಲದಲ್ಲಿ ಮಾಡಬೇಕು ಅಂತ ಉಲ್ಲೇಖವನ್ನ ಮಾಡ್ತಾ, ಅಮಾವಾಸ್ಯಾಷ್ಟಕ ವೃದ್ಧಿ ಕೃಷ್ಣ ಪಕ್ಷೋಯನದ್ವಯಂ ಅಂತ ಉಲ್ಲೇಖ ಮಾಡ್ತಾ ಹೋದ್ರು. ಅಲ್ಲಿ ಹೇಳಿ ಶ್ರಾದ್ದಂ ಪ್ರತಿರುಚಿಶ್ಚೈವ ಶ್ರಾದ್ದ ಕಾಲಾ ಪ್ರಕೀರ್ತಿತಾಃ ಅಂತ. ನೋಡಿ, ಮೊದಲು ಶ್ರಾದ್ದದ ಕಾಲ ಅಂತ ಪರಿಗಣಿಸ್ತಾ ಅಮಾವಾಸ್ಯೆ ಅಂತ ಪರಿಗಣನೆ ಮಾಡಿದ್ರು. ಅದರ ಮುಂದೆ ಪರಿಗಣಿಸೋದು ಯಾವುದು? ಅಷ್ಟಕ ಅಂತ. ಎಷ್ಟು ಮಹತ್ವ ಇದೆ ಇದಕ್ಕೆ. ಅಮಾವಾಸ್ಯೆ ಅದು ಸರ್ವಪಿತೃ ಅಮಾವಾಸ್ಯೆ ಏನಿದೆ ಬಹಳ ಪ್ರಸಿದ್ಧ. ಅದು ನಂತರ ತಕ್ಷಣ ಗ್ರಹಣ ಮಾಡಿದ ಯಾವುದು? ಅಷ್ಟಕ ಅಂತ. ಅದರಿಂದ ಇದನ್ನೆಲ್ಲ ಗಮನಿಸಿದಾಗ ನಾವು ಅಷ್ಟಕಕ್ಕೆ ಎಷ್ಟು ಮಹತ್ವವನ್ನು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನು ಗಮನಿಸ್ಬೋದು. ಅಷ್ಟೇ ಅಲ್ಲ, ಮುಂದಕ್ಕೂ ಕೂಡ ಒಂದು ವಿಧಿಯನ್ನು ಹೇಳಿದ್ದಾರೆ. ಒಂದು ವೇಳೆ ಅಷ್ಟಕ ಶ್ರಾದ್ದವನ್ನು ಆಚರಿಸದೇ ಇದ್ದರೆ ಆಗ ನಿಮಗೆ ನರಕನೇ ಅಂತ ಹೇಳ್ತಾರೆ. ನರಕನೇ ಅಂತೆ. ನಾವು ಯಾಕೆ ಅಂದರೆ ಪಿತೃಋಣ ನಮ್ಮ ಮೇಲೆ ತುಂಬ ಇರುತ್ತೆ. ನಾವು ಅವ್ರಿಗೇನು ಅಪೇಕ್ಷಿತನೋ ಅದನ್ನು ನೀಡಬೇಕು. ಅವರು ಕಾಯ್ತಾ ಇರ್ತಾರೆ, ಹಸಿವು ಬಾಯಾರಿಕೆಯಿಂದ ಇರ್ತಾರೆ. ಅಂಥದ್ರಲ್ಲಿ ಇಂಥ ದಿವಸಗಳು ಒಂದೊಂದು ದಿವಸನೂ ಕೂಡ ಅವರಿಗೆ ವರ್ಷಕ್ಕೆ ಒಮ್ಮೆ ನಾವು ಶ್ರಾದ್ದ ಮಾಡಿದಾಗ ಒಂದು ಸಲ ತೃಪ್ತಿ ಆಗಬಹುದು. ಇಷ್ಟು ದಿವಸಗಳ ತೃಪ್ತಿಯನ್ನು ಅವರಿಗೆ ಮಾಡಿಸೋದು ಬಹಳ ವಿಶೇಷ. ಅದಕ್ಕೆ ಪಿತೃದೋಷ ತುಂಬ ಇದೆ ಅಂತ ಹೇಳ್ತಾ ಇರ್ತಾರೆ. ಪ್ರತಿ ಜಾತಕ ನೋಡಿದಾಗ ಪಿತೃದೋಷ ನಿಮಗಿದೆ, ಅದಕ್ಕೆ ಇದು ಇದು ಅಂತ. ಆ ಪಿತೃದೋಷ ಪರಿಹಾರ ಆಗಬೇಕು ಅಂದರೆ ಈ 15 ದಿವಸ ಮತ್ತು ಮುಂದೆ ಬರುವಂಥ ಶುಕ್ಲ ಪಕ್ಷದ ಆಶ್ವೇಜ ಶುಕ್ಲದ ಪಾಡ್ಯ ದಿವಸ ಏನಿದೆ ಅವತ್ತಿನ ದಿವಸನೂ ಆಚರಣೆ ಇದೆ. ಅಂತೂ ಇಷ್ಟು ದಿವಸಗಳಲ್ಲಿ ಪ್ರತಿ ದಿವಸ ತಪ್ಪದೇ ನಾವು ಪಿತೃಗಳಿಗೆ ತೃಪ್ತಿಯಾಗುವಂಥ ಕೆಲಸ ಆದಷ್ಟು ನಾವು ಮಾಡಲೇಬೇಕು, ತಪ್ಪಿಸೋ ಹಾಗಿಲ್ಲ. ತುಂಬ ಅಶಕ್ಯ ಪರಿಸ್ಥಿತಿಯಲ್ಲಿ ನಮಗಾಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಹೇಳಿದ್ದಾರೆ, ಅದು ಬೇರೆ ವಿಷಯ. ಅದಕ್ಕೋಸ್ಕರ ನಾವು ಹರಿಕಥಾಮೃತ ಸಾರದ ನಾವು ಸಂಧಿಗಳು, ಪಿತೃಗಣ ಸಂಧಿ, ಮತ್ತು ಕಾಠಕೋಪನಿಷತ್ತು, ವಿಷ್ಣು ಸಹಸ್ರನಾಮ, ಹರಿವಂಶದ ಪಾರಾಯಣಗಳು ಎಲ್ಲವನ್ನೂ ಕೂಡ ಮಾಡ್ತಾ ಹೋಗಬೇಕು. ಹರಿವಂಶದಲ್ಲೂ ಕೂಡ ಅಷ್ಟಕ ಈ ಶ್ರಾದ್ದದ ಬಗ್ಗೆ ಒಂದು ವಿವರಣೆ ಬರುತ್ತೆ, ಅದನ್ನು ಕೂಡ ನೋಡೋಣ ಈಗ. ಅಂತೂ ಈ ಅಷ್ಟಕ ಶ್ರಾದ್ದವನ್ನು ನಾವು ಆಚರಣೆ ಮಾಡದೇ ಇದ್ದರೆ ಆಗ ನರಕ ಅಂತ ಹೇಳ್ತಾರೆ. ಆ ಮಾತನ್ನು ಗಮನಿಸಿ. ಅಷ್ಟಕಾನ್ ವಷ್ಟಕಾಸ್ತಿಸ್ರಃ ತಥೈವ ಚ ನೃಪೋತ್ತಮಂ ಏತಾನಿ ಶ್ರಾದ್ದಕಾಲಾನಿ ನಿತ್ಯಾನ್ ಆಹ ಪ್ರಜಾಪತಿ ಶ್ರಾದ್ದಮೇತೇಷು ಅಕುರ್ವಾಣಃ ನರಕಂ ಪ್ರತಿಪದ್ಯತೆ ಅಂತ ಹೀಗೆ ತುಂಬ ಒತ್ತನ್ನು ಕೊಟ್ಟು ಹೇಳಿದ್ದಾರೆ. ನಾವು ಎಂದೆಂದಿಗೂ ಕೂಡ ಈ ಅಷ್ಟಕ ಶ್ರಾದ್ದವನ್ನು ನಾವು ತಪ್ಪದೆ ಆಚರಿಸೋಣ. ಇದನ್ನೇ ನಾವು ಮಧ್ಯಾಷ್ಟಮಿ ಅಂತ ಇನ್ನೊಂದು ಪಕ್ಷದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ, ಮಧ್ಯಾಷ್ಟಮಿ ಅಂತ. ಈ ಮಧ್ಯಾಷ್ಟಮಿ ಅನ್ನೋದು ಬರ್ತಾ ಈ ಮಹಾಭರಣಿ ನಕ್ಷತ್ರದ ಇದ್ದಾಗ, ಭರಣಿ ನಕ್ಷತ್ರ ಇದ್ದಾಗ ಮಾಡಬೇಕಾದ ಕರ್ಮಗಳೇನಿದೆ ಅದೇ ಸಂದರ್ಭದಲ್ಲಿ ಇದನ್ನು ಕೂಡ ಉಲ್ಲೇಖ ಮಾಡ್ತಾ ಹೇಳಿದ್ದಾರೆ. ಇದನ್ನು ನಮಗೆ ಕಾಲಾದರ್ಶ ಅನ್ನುವಂತಹ ಒಂದು ಗ್ರಂಥದಲ್ಲಿ ತಿಳಿಸಿದ್ದಾರೆ. ಅಲ್ಲಿ ಹೇಳ್ತಾ ತ್ರಯೋದಶಿ ಗಜಚ್ಛಾಯ ಗಯಾ ಮಧ್ಯಾಷ್ಟಮೀತಿ ಚ ಅನುಶ್ರಾದ್ದಂ ಗಯಾಶ್ರಾದ್ದಂ ಸಮಮಾಹುರ್ ಮಹರ್ಷಯ ಅಂತ. ಮಹರ್ಷಿಗಳು ಅಂದರೆ ನಮ್ಮ ಜ್ಞಾನಿಗಳೆಲ್ಲ ಏನು ಹೇಳಿದ್ದಾರೆ ಅಂದರೆ ಒಂದು ತ್ರಯೋದಶಿ ಗಜಚ್ಛಾಯ, ಅದರ ಬಗ್ಗೆ ವಿವರಣೆ ನೋಡೋಣ. ಇನ್ನು ಗಯಾ ಮಧ್ಯಾಷ್ಟಮಿ ಇತಿ ಚ ಅಂತ ಹೇಳಿದ್ದಾರೆ. ಇದು ನಮಗೆ ಮುಖ್ಯ ಸಂದರ್ಭಕ್ಕೆ. ಮಧ್ಯಾಷ್ಟಮಿ ಏನಿದೆ ಇದು ಯಾವುದಕ್ಕೆ ಸಮಾನ ಅಂದರೆ ಗಯಾಶ್ರಾದ್ದಂ ಸಮಮಾಹುರ್ ಮಹರ್ಷಯ. ಆದ್ದರಿಂದ ಗಯಾಶ್ರಾದ್ದ ಮಾಡಿದರೆ ಏನು ಫಲನೋ ಅಷ್ಟಕ್ಕೆ ಸಮಾನ ಅಂತೆ ಈ ಮಧ್ಯಾಷ್ಟಮಿ ದಿವಸ ಆಚರಿಸುವಂಥ ಶ್ರಾದ್ದ. ಇಷ್ಟೆಲ್ಲ ಹೇಳಿ ಪೂರ್ವೇದ್ಯು ಶ್ರಾದ್ದಕ್ಕೆ ಇಷ್ಟೇ ಮಹತ್ವವನ್ನು ಕೊಟ್ಟಿದ್ದಾರೆ. ಇದೊಂಥರ 3 ದಿವಸ ನಾವೆಲ್ಲ ಈಗ ದಿನತ್ರಯಗಳು ಅಂತ ದಶಮಿ, ಏಕಾದಶಿ, ದ್ವಾದಶಿ ಬಹಳ ಮುಖ್ಯ ಅಂತ ಹೇಳ್ತಾ ಇರ್ತೀವಿ. ಆ ದಿನತ್ರಯಗಳಲ್ಲಿ ಆಚರಿಸೋದು ಎಷ್ಟು ಮುಖ್ಯನೋ ಅದರಲ್ಲಿ ಏಕಾದಶಿಗೆ ಮಹತ್ವ ಜಾಸ್ತಿ ಉಂಟು, ದಶಮಿಗಿಲ್ಲ, ದ್ವಾದಶಿಗಿಲ್ಲ, ಹೀಗೆಲ್ಲ ಮಾತಾಡೋ ಹಾಗಿಲ್ಲ. ಅದು ಎಲ್ಲದಕ್ಕೂ ಕೂಡ ಮಹತ್ವ ಇದ್ದೇ ಇದೆ. ಅದೇ ರೀತಿ ಇಲ್ಲೂ ಈ ಪೂರ್ವೇದ್ಯು ಶ್ರಾದ್ದ ಅಂದರೆ ಅಷ್ಟಕ ಶ್ರಾದ್ದದ ಹಿಂದಿನ ದಿವಸದ ಶ್ರಾದ್ದಕ್ಕೂ ಅಷ್ಟೇ ಮಹತ್ವವಿದೆ. ಅದರಲ್ಲೊಂದು ಮಾತಿದೆ ಇಲ್ಲಿ, ಅಪರೇದ್ಯು ಅನ್ವಷ್ಟಕ್ಯಂ ಅತ್ರ ಚ ನವಮ್ಯ ಅಪರಾಹ್ನವ್ಯಾಪ್ತ್ಯ ನ ನಿರ್ಣಯ ತಸ್ಯ ನಿಮಿತ್ತತ್ವ ಆಶ್ರಿತೇ ಅಂತ ಈ ಶ್ರಾದ್ದ ಗ್ರಂಥಗಳಲ್ಲಿ ವಿವರಣೆ ಮಾಡ್ತಾ, ಮುಂದಿನ ದಿವಸನೇ ಅನ್ವಷ್ಟಕ, ಹಿಂದಿನ ದಿವಸ Poorvedyu Shraaddha ಅಂತ ವ್ಯವಹರಿಸಬೇಕು ಅನ್ನೋ ಮಾತನ್ನು ಕೇಳ್ತೀವಿ. ಅಂತೂ ಮಾಡದೇ ಇದ್ರೆ ಪ್ರಾಯಶ್ಚಿತ್ತ ಅಂತೂ ನೆನಪಿಸ್ಕೊಳ್ಳಿ. ಒಂದು ಉಪವಾಸ ಪ್ರಾಯಶ್ಚಿತ್ತ, ಇಲ್ಲ ಅಂದರೆ ಎತ್ತಿಗೆ ನೀಡಬೇಕು, ಒಂದು ಅಗ್ನಿಯಲ್ಲಿ ಹುಲ್ಲನ್ನು ಹಾಕಬೇಕು, ಒಣಗಿದ ಹುಲ್ಲನ್ನು ಹಾಕಿ ಅಲ್ಲಿ ಮಂತ್ರಗಳಿದೆ, ತೃಪ್ತರಾಗಿ ನೀವು ಅಂತ ಪ್ರಾರ್ಥನೆ ಮಾಡಿ ಅದಕ್ಕೊಂದು ಕ್ರಮ ಇದೆ. ಈ ರೀತಿ ಕ್ರಮವನ್ನು ಆಶ್ರಯಿಸಿ ನಾವು ಅಷ್ಟಕ ಶ್ರಾದ್ದವನ್ನು ವಿಶೇಷವಾಗಿ ಆಚರಿಸಬೇಕಾದ ಕರ್ತವ್ಯ ನಮ್ಮ ಮೇಲಿದೆ. ಇದರ ಜೊತೆಗೆ ನಮಗೆ ಈ ಭಾಗವತದಲ್ಲೂ ಕೂಡ ಉಲ್ಲೇಖ ಮಾಡಿದ್ದಿದೆ. ಭಾಗವತದಲ್ಲಿ ಸಪ್ತಮ ಸ್ಕಂಧದಲ್ಲಿ ಉಲ್ಲೇಖ ಮಾಡ್ತಾ ಅಷ್ಟಕ ಶ್ರಾದ್ದದ ಬಗ್ಗೆ ವಿವರಣೆಯನ್ನು ಮಾಡಿದ್ದಾರೆ. ಅಲ್ಲಿ ಹೇಳಿದ ವಿಷಯ ಇಷ್ಟು. ಅಲ್ಲಿ ಹಿಂದೆ ತಿಳಿಸಿದಂತೆ ಈ ಹೇಮಂತ ಶಿಶಿರ ಋತುಗಳ 4 ಏನಿದೆ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಗಳು, ಹೀಗೆ ಉಲ್ಲೇಖ ಮಾಡ್ತಾ ಅಲ್ಲೂ ಅಷ್ಟಕದ ಬಗ್ಗೆ ವಿವರಣೆ ಮಾಡಿದ್ದಾರೆ, ವಿಶೇಷವಾದ ಫಲ ಹೇಳಿದ್ದಾರೆ. ಆದ್ದರಿಂದ ಅಲ್ಲಿ ಗೃಹಸ್ಥಾಶ್ರಮದ ಧರ್ಮ, ಗೃಹಸ್ಥಾಶ್ರಮದವರು ಏನು ಮಾಡಬೇಕು, ಸನ್ಯಾಸಿಗಳೇನೇನು ಮಾಡಬೇಕು ಅಂತ ವಿಧಾನ ಮಾಡ್ತಾ ಹೋದರು. ಅಲ್ಲಿ ಯಾಕೆ ಬಂತು ಸಂದರ್ಭ ಸಪ್ತಮಸ್ಕಂದ ಭಾಗವತಲ್ಲಿ ಅಂದರೆ, ಈ ಗೃಹಸ್ಥರು ಸನ್ಯಾಸಿಗಳಿಗಿಂತ ಕಡಿಮೆ ಅಲ್ವಾ ಅಂತ. ಸನ್ಯಾಸಿಗಳಿಗೇನೋ ಮೋಕ್ಷ ಸಿಕ್ಬಿಡತ್ತೆ, ಅವರದ್ದು ಶ್ರೇಷ್ಠ ಆಶ್ರಮ. ಗೃಹಸ್ಥರಿಗಾಗಬೇಕಾದ್ರೆ ಹೇಗೆ ಸಿಗ್ಲಿಕ್ಕೆ ಸಾಧ್ಯ ಫಲ, ಮೋಕ್ಷ ಸಿಗತ್ತಾ ಅಂದರೆ ನೀವು ಮಾಡೋ ಪ್ರತಿನಿತ್ಯ ವಿಧಿವಿಧಾನಗಳಿದೆಯಲ್ಲ ಅದು ಮಾಡ್ತಾ ಹೋದರೆ ನಿಮಗೂ ಸಿಗತ್ತೆ ಅಂತ ಗೃಹಸ್ಥರಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆ ಅವಕಾಶಗಳಲ್ಲಿ ಪ್ರತಿನಿತ್ಯ ಮಾಡಬೇಕಾದ ಶ್ರಾದ್ದ ಅಂದರೆ ತಿಲತರ್ಪಣಾದಿಗಳಾಗಲಿ, ಜೊತೆಗೆ ಈ ವಿಶೇಷವಾದಂತಹ ದಿವಸಗಳು, ಈ ಪಿತೃಪಕ್ಷ ಬಂದಾಗ ಈ ದಿವಸಗಳಲ್ಲಿ ಮಾಡುವಂತಹ ಶ್ರಾದ್ದಗಳನ್ನು ಪಟ್ಟಿ ಮಾಡ್ತಾ ಅಷ್ಟಕ ಶ್ರಾದ್ದದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅದನ್ನು ಅಷ್ಟಕ ಶ್ರಾದ್ದ ಮಾಡಿದರೆ ಅನಂತ ಫಲ, ಅದಕ್ಕೆ ಲೆಕ್ಕ ಇಲ್ಲ, ಅಷ್ಟು ಫಲ ಹಿಂದಿನ ದಿವಸ ಮಾಡುವಂಥ ಶ್ರಾದ್ದಕ್ಕೆ ಸಿಗತ್ತೆ. ಆದರೆ ಹಾಗೆ ಇದರ ಹಿಂದಿನ ದಿವಸ ಪರಿಗಣಿತ ಆಗುತ್ತೆ. ಜೊತೆಗೆ ಮುಂದಿನ ದಿವಸದ ವಿವರಣೆಯು ಕೂಡ ಮುಂದಿನ ಸಂಚಿಕೆಗಳಲ್ಲಿ ನೋಡ್ತೀವಿ. ಅಂತೂ ಶ್ರಾದ್ದಂ ನವಮ್ಯಾಂ ಕರ್ತವ್ಯಂ ಐಶ್ವರ್ಯಂ ನೃಷುಕಾಂಕ್ಷತ ಅಂತ ಒಂದೊಂದು ದಿವಸ ಮಾಡೋ ಶ್ರಾದ್ದಕ್ಕೆ ಒಂದೊಂದು ಫಲವನ್ನು ಹೇಳ್ತಾ ಹೋಗ್ತಾರೆ. ಅಷ್ಟಮಿ ತಿಥಿಯಲ್ಲಿ ಮಾಡುವಂಥ ಈ ಶ್ರಾದ್ದಕ್ಕೆ ಏನು ಫಲ ಅಂದರೆ, ಎಷ್ಟಕ ಶ್ರಾದ್ದ ಮಾಡಿದ್ರೆ ಏನು ಫಲ ಅಂತ ನಮಗೆ ವಿವರಣೆ ಮಾಡ್ತಾ ಹರಿವಂಶದಲ್ಲಿ ಒಂದು ಮಾತು ಹೇಳ್ತಾರೆ. ಮಹಾಸತ್ರಮವಾಪ್ನೋತಿ ಗಣಾನಾಂ ಚಾಧಿಪೋ ಭವೇತ್ ಪೂರ್ಣಾಂ ಪ್ರವೃತ್ತಿಮಾಪ್ನೋತಿ ಯೋಷ್ಟಮ್ಯಾಂ ಕುರುತೆ ನರಃ. ಅಷ್ಟಮಿ ದಿವಸ ಮಾಡುವಂಥ ಈ ಶ್ರಾದ್ದಕ್ಕೆ ಏನು ಫಲ? ಮಹಾಸತ್ರಮವಾಪ್ನೋತಿ, ಒಂದು ದೊಡ್ಡ ಸತ್ರ. ನಾವೆಲ್ಲ ಸತ್ರ ಅಂದರೆ ಭಾಗವತಲ್ಲಿ ಕೇಳ್ತೀವಿ, 1000 ವರ್ಷಗಳ ಸತ್ರ ಹಮ್ಮಿಕೊಂಡಿದ್ರು ಯಾರು? ಶೌನಕರು, ಸೂತ ಪುರಾಣಿಕರನ್ನು ಕರೆದ್ರು, ಜ್ಞಾನ ಕಾರ್ಯ ನಡೀತು, ಹೀಗೆಲ್ಲ ಕೇಳ್ತೀವಿ. ಸತ್ರ ಅನ್ನೋದು ತುಂಬ ದೊಡ್ಡ ಯಾಗ, ಅದನ್ನು ನಡೆಸೋದು ಬಹಳ ಕಷ್ಟ. ಅದಕ್ಕೆ ಬಹಳ ದೀಕ್ಷೆ ಇರಬೇಕು, ಬಹಳ ಅದಕ್ಕೆ ಬೇಕಾದ ವ್ರತಾಚರಣೆಗಳನ್ನ ಮಾಡ್ಕೊಂಡಿರ್ಬೇಕು, ಉಪವಾಸ ಇರಬೇಕು ಒಂದಿಷ್ಟು ದಿವಸ, ಹೀಗೆ ಅನೇಕ ನಿಯಮಗಳಿದೆ. ಅಂಥ ಸತ್ರ ನಮಗೆ ಬರೀ ಬಾಯಿ ಮಾತಾಗಿದೆ, ಬರೀ ಕಿವಿಗಾಗಿದೆ ಅಷ್ಟೇ. ಅಂಥ ಸತ್ರಗಳನ್ನು ಆಚರಿಸಿದ್ರೆ ಏನು ಫಲನೋ, ಅದು ಸತ್ರಗಳಲ್ಲಿ ಮಹಾಸತ್ರ, ಅದನ್ನು ಆಚರಿಸಿದ್ರೆ ಏನು ಫಲನೋ ಅದೆಲ್ಲ ಫಲವನ್ನು ಈ ಅಷ್ಟಮಿ ತಿಥಿ ದಿವಸ ಮಾಡುವಂಥ ಶ್ರಾದ್ದದಿಂದ ಪಡಿತಾನೆ. ಪೂರ್ಣಾಂ ಪ್ರವೃತ್ತಿ ಮಾಪ್ನೋತಿ. ಜೊತೆಗೆ ಯಾವ ಕರ್ಮ ತಾನು ಅನ್ಕೊಂಡು ತಾನು ಅದು ಸಫಲ ಆಗಲಿ ಅಂತ ಉದ್ದೇಶ ಮಾಡ್ಕೊಂಡು ಮಾಡಿರ್ತಾನೆ, ಅದು ಪೂರ್ಣತೆಗೆ ಬರುತ್ತೆ, ಪೂರ್ಣ ಆಗುತ್ತೆ. ಆದ್ದರಿಂದ ಅಷ್ಟಮಿ ತಿಥಿ ನಮ್ಮ ಪೂರ್ಣತೆಗೆ ಕಾರಣ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಶ್ರಾದ್ದ ಅವಶ್ಯ ಕರ್ತವ್ಯ. ಇದರ ಮಧ್ಯದಲ್ಲಿ ಒಂದು ವಿಷಯ ಬರುತ್ತೆ, ಏನಂದರೆ ಇಕ್ಷ್ವಾಕು ಮಹಾರಾಜ ತಾನು ವಿಕುಕ್ಷಿಗೆ ಹೇಳುವಂಥ ಮಾತು, ನೋಡು, ಅಷ್ಟಕ ಶ್ರಾದ್ದಕ್ಕೆ ನೀನು ಮಾಂಸವನ್ನು ತಡ ಮಾಡದೆ ತಗೊಂಬ ಅಂತ ಒಂದು ಮಾತು ಬರುತ್ತೆ. ಇಲ್ಲೆಲ್ಲ ನಾವೇನು ಭ್ರಮೆಗೊಳ್ತೀವಿ ಅಂತಂದರೆ, ಮಾಂಸ ಅಂತ ಬಂದ ಕೂಡಲೇ ನಮಗೆ ಅರ್ಥ ಆಗೋದೇನು, ಪ್ರಸಿದ್ಧ ರೂಢಿ ಮಾಂಸ ಅಂದರೆ ಅಂಥ ಪದಾರ್ಥ ಅಂತಲೇ ನಮಗೆ ತಲೆಗೆ ಬರೋದು. ಆದರೆ ಅದಲ್ಲ, ಇಲ್ಲಿ ಮಾಂಸದ ಇದು ಸ್ವೀಕಾರವನ್ನು ಹೇಳಲಿಲ್ಲ. ಇಲ್ಲಿ ಯಾವುದನ್ನಂದರೆ ಉದ್ದೇನಿದೆ ಆ ಉದ್ದಿನ ಸ್ವೀಕಾರದ ಬಗ್ಗೆ ಹೇಳಿರೋದು. ಆದ್ದರಿಂದ ಅಷ್ಟಕ ಶ್ರಾದ್ದ ಅಥವಾ ಅಷ್ಟಕ ಅಂತ ನಾವೇನು ಕರಿತೀವಿ, ಅಷ್ಟಕ ಶ್ರಾದ್ದ ಅಂತಲೂ ಕರೀತಾರೆ, ಅಷ್ಟಕ ಅಂತ ಹ್ರಸ್ವನೂ ಹೇಳ್ತಾರೆ, ದೀರ್ಘ ಹ್ರಸ್ವ ಎರಡೂ ಇದೆ. ಅಂತೂ ಅಷ್ಟಕ ಶ್ರಾದ್ದದಲ್ಲಿ ಬಳಸಬೇಕಾದದ್ದು ಏನು ಅಂದರೆ ಅಲ್ಲಿ ಉದ್ದನ್ನು ಉಪಯೋಗಿಸಬೇಕು ಅಂತ ಅದಕ್ಕೆ ಅರ್ಥವನ್ನು ನಾವು ಮಾಡ್ಕೊಳ್ಬೇಕು. ಯಾಕೆಂದರೆ ಕಲಿಯುಗದಲ್ಲಿ ವಿಶೇಷವಾಗಿ ಅನೇಕದಕ್ಕೆ ನಿಷೇಧ ಹೇಳಿದ್ದಾರೆ, ಅದರಲ್ಲಿ ಇದನ್ನು ಕೂಡ ಅಂತ ಆ ವಿಷಯವನ್ನು ನಾವು ಗಮನಿಸಬೇಕು. ಇಲ್ಲಿ ಒಂದು ಶ್ಲೋಕವನ್ನು ಹೇಳಿದ್ದಾರೆ ಹರಿವಂಶದಲ್ಲಿ, ಆಗ್ರಹಾಯಣ ಮೂಲಾಸ್ಯುಹು ಅಷ್ಟಕಾಹ ತಿಸ್ರ ಏವಚ ಅಂತ ತಿಸ್ರೋಷ್ಟಕದ ಉಲ್ಲೇಖ ಮಾಡಿದರು. ಅಂತೂ ಕೃಷ್ಣ ಪಕ್ಷದ ತಿಥಿಗಳಲ್ಲಿ ಮಾಡುವಂಥ ಅಷ್ಟಕ ಶ್ರಾದ್ದ ಬಹಳ ಶ್ರೇಷ್ಠ. ಇನ್ನು ಕೆಲವು ಸಲ ಪ್ರಾಯಶ್ಚಿತ್ತವನ್ನು ಹೇಳ್ತಾ ಏನು ಮಾಡಿದ್ದಾರೆ, ಮುಂದೆ ಯಾವ್ದಾದ್ರು ಮಾಸದಲ್ಲಿ ಆಚರಣೆಯನ್ನು ಮಾಡಬಹುದು ಅಂತಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಉದಾಹರಣೆ ಕಾರ್ತೀಕ ಮಾಸದಲ್ಲೂ ಕೂಡ ಆಚರಿಸೋದುಂಟು, ಮುಂದೆ ಇಲ್ಲಿ ಮಾಡಲಿಕ್ಕಾಗದೇ ಇದ್ದಾಗ ಆ ಪ್ರಾಯಶ್ಚಿತ್ತವನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಹೀಗೆ ವಿಶೇಷವಾದ ಅಂಶಗಳು ಈ ಮಧ್ಯಾಷ್ಟಮಿ, ಪೂರ್ವೇದ್ಯು ಶ್ರಾದ್ದ, ಅಷ್ಟಕ ಶ್ರಾದ್ದಗಳ ಬಗ್ಗೆ ನಾವು ಪುರಾಣಗಳಲ್ಲಿ ಮತ್ತು ಶ್ರಾದ್ದ ಕ್ರಮವನ್ನು ವಿವರಿಸುವಂಥ ಗ್ರಂಥಗಳಲ್ಲಿ ವಿಶೇಷವಾಗಿ ಫಲಗಳನ್ನು ಕೇಳಿದ್ದೀವಿ. ಇಂಥ ಎಲ್ಲ ಫಲಕ್ಕೆ ನಾವು ಪಾತ್ರರಾಗಬೇಕು ಅಂತಾದರೆ ನಾವು ಇದರ ಆಚರಣೆಯನ್ನು ಆದಷ್ಟು ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ನಾವು ಮಾಡ್ತಾ ಹೋಗಬೇಕು. ಕನಿಷ್ಠ ಪಕ್ಷ ಆಚರಣೆ ಅವತ್ತಿನ ದಿವಸ ಮಾಡದೇ ಇರಬಾರ್ದು. ಏನೋ ಒಂದು ಅಷ್ಟಕ ಶ್ರಾದ್ದ, ಅದರಿಂದ ಒಂದು ಜ್ಞಾನ ಕಾರ್ಯ ಏನಿದೆ ಅದು ವಿಶೇಷವಾಗಿ ಈ ಜ್ಞಾನ ವಾಹಿನಿಯ ಮುಖಾಂತರ ಜ್ಞಾನ ಕಾರ್ಯ ನಡೀತಾ ಇದೆ. ಈ ಜ್ಞಾನ ಕಾರ್ಯ ಏನಿದೆ ಅದನ್ನು ಒಮ್ಮೆ ಕೇಳಿ ನಾವು ಆದಷ್ಟು ಅದರಲ್ಲೇನು ಸಾಧ್ಯನೋ ಅಷ್ಟು ಆಚರಣೆ ಮಾಡಬೇಕು. ಇಲ್ಲ, ಆಗಲೇ ತಿಳಿಸಿದಂತೆ ಅನೇಕ ಶ್ರಾದ್ದಗಳಲ್ಲಿ ವಿದ್ವಾಂಸರು ಪರಸ್ಪರ ನಡೆಸುವಂಥ ಒಂದು ಗೋಷ್ಠಿ ಏನಿದೆ ಅದು ಗೋಷ್ಠಿ ಶ್ರಾದ್ದ ಅಂತ, ಅದು ನಡೆದ್ರೂ ವಿಶೇಷವಾಗಿ ತೃಪ್ತಿ ಅಂತೆ. ಹಾಗಾಗಿ ಜ್ಞಾನ ಕಾರ್ಯವನ್ನು ಮಾಡಿದಾಗ ನಾವು ತಿಳ್ಕೊಂಡಾಗಲೂ ಅಂದಿನ ದಿವಸ ನಾವು ಪಿತೃಗಳಿಗೆ ಒಂದು ಅರ್ಪಣೆ ಮಾಡಿದ ಲೆಕ್ಕಕ್ಕೆ ಅದು ಕೂಡ ಬರುತ್ತೆ. ಈ ರೀತಿ ಜ್ಞಾನವನ್ನು ಪಡೆಯೋ ಮೂಲಕ ಆಚರಣೆಯನ್ನು ಮಾಡೋಣ, ಎರಡೂ ನಮಗೆ ಮುಖ್ಯ. ಯಾಕಂದರೆ ಒಂದು ರಥ ಸಾಗಬೇಕು ಅಂದರೆ ಒಂದೇ ಆಗಲ್ಲ, ಒಂದೇ ಚಕ್ರ ಆಗಿಬಿಟ್ರೆ ಎರಡು ಚಕ್ರಗಳಲ್ಲಿ ಒಂದು ಚಕ್ರದಿಂದ ಹೇಗೋ ಒಂದು ಹೋಗ್ಬೋದು ಅಂತ ಅಂದ್ಕೊಳ್ಳಿ, ಆದರೆ ಸರಿ ಆಗಲ್ಲ. ಎರಡೂ ಚಕ್ರಗಳು ಬೇಕು. ಜ್ಞಾನ ಕಾರ್ಯ ಹಾಗೆ ಕರ್ಮಾಚರಣೆಗೆ ಬಹಳ ಮಹತ್ವ ಇದೆ. ಆ ಕರ್ಮಾಚರಣೆ ಮಹತ್ವ ಇದ್ದಷ್ಟು ನಮಗೆ ಜ್ಞಾನ ಬರುತ್ತೆ ಸರಿಯಾಗಿ. ಅದರಿಂದ ಎರಡೂ ಕೂಡ ಮುಖ್ಯ. ಈ ನಿಟ್ಟಿನಲ್ಲಿ ಇಂಥ ಅಷ್ಟಕ ಶ್ರಾದ್ದ ಮತ್ತು ಮಧ್ಯಾಷ್ಟಮಿ ಹಾಗೆ ಪೂರ್ವೇದ್ಯು ಶ್ರಾದ್ದ ಇಂದಿನ ದಿವಸಗಳಲ್ಲಿ ಮಾಡಬೇಕಾದ ಆ ಪಿತೃಗಳಿಗೆ ತೃಪ್ತಿಯಾಗುವ ಕರ್ಮವನ್ನು ಆಚರಿಸಿ ಆ ಪಿತೃದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗೋಣ. ತನ್ಮೂಲಕ ನಮ್ಮ ಎಲ್ಲ ಅನಿಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಶುಭ ಫಲವನ್ನು ಪಡೆಯೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.